ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ Sutta Muttalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅವನಿಗೆ ಭಯ ಅನ್ನೋದೇ ಇರಲಿಲ್ಲ. ಅವನ ಕಾಂತೀಯತೆಯ ತೀವ್ರತೆ ಎಷ್ಟಿತ್ತಂದರೆ ಅಗಾಧ ಜನಸಮೂಹವನ್ನು ಮನವೊಲಿಸಬಲ್ಲ ಸಂಗತಿಯಾಗಿತ್ತು. ಅದು ಒಂದು ರೀತಿಯ ಮಾದಕ ದ್ರವ್ಯದಂತೆ ನಂಬಲಾಗದಷ್ಟು ಶಕ್ತಿಶಾಲಿಯಾಗಿತ್ತು. ಅವನು 20ನೇ ಶತಮಾನ ಕಂಡ ಅತ್ಯಂತ ಕುಖ್ಯಾತ ಕ್ರೂರಿ. ಯುದ್ಧ, ಸರ್ವಾಧಿಕಾರ, ನರಮೇಧಕ್ಕೆ ಇನ್ನೊಂದು ಸಮಾನಾರ್ಥಕ ಹೆಸರು hitler. ಆದರೆ ಎರಡನೇ ಮಹಾಯುದ್ಧ ಮತ್ತು ಹತ್ಯಾಕಾಂಡದ ಭಯಾನಕತೆಯನ್ನು ಮೀರಿ ಅಡಾಲ್ಫ್ ಹಿಟ್ಲರ್ ಬಗ್ಗೆ ಹೆಚ್ಚಿನ ಜನರು ಎಂದಿಗೂ ಕೂಡ ಕೇಳಿರದ ವಿಚಿತ್ರ, ಆಶ್ಚರ್ಯಕರ ಮತ್ತು ಕಡಿಮೆ ತಿಳಿದಿರೋ ಸಂಗತಿಗಳು ಕೆಲವೊಂದಿದ್ದಾವೆ. ಆತನ ವಿಲಕ್ಷಣ ವೈಯಕ್ತಿಕ ಅಭ್ಯಾಸಗಳಿಂದ ಹಿಡಿದು ಆತ ಅಧಿಕಾರಕ್ಕೇರಿದ ಭಯಾನಕ ವಿವರಗಳವರೆಗೆ ನಮ್ಮ ಇತಿಹಾಸ ಕಂಡ ಅತ್ಯಂತ ಕುಖ್ಯಾತ ಸರ್ವಾಧಿಕಾರಿಯ ಪದರಗಳನ್ನು ಸಿಪ್ಪೆ ತೆಗೆಯೋ 30 ಆಘಾತಕಾರಿ ಸಂಗತಿಗಳನ್ನು ಈ ವಿಡಿಯೋ ಮೂಲಕ ಹಂಚ್ಕೊಳ್ತಾ ಇದ್ದೇವೆ. ಆತ ಸಾಯುವ ಕಡೆಯ ದಿನದ ಮಾಹಿತಿ ಅತ್ಯಂತ ಕುತೂಹಲಭರಿತವಾಗಿದೆ. ಈ ವಿಡಿಯೋವನ್ನು ಕಡೆಯವರೆಗೂ ತಪ್ಪದೇ ವೀಕ್ಷಿಸಿ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಏಪ್ರಿಲ್ 1889ರಲ್ಲಿ ಬ್ರೌನೋ ಅಮೀನ್ನಲ್ಲಿ ಹುಟ್ಟಿದ hitler ಒಬ್ಬ ಆಸ್ಟ್ರಿಯನ್ ದೇಶದ ನಾಗರಿಕ. ಜರ್ಮನ್ ರಾಷ್ಟ್ರೀಯತೆಯೊಂದಿಗೆ ಅವರ ಸಂಬಂಧವನ್ನು ನೋಡಿದರೆ ವಿಚಿತ್ರ ಅಂತ ಅನಿಸುತ್ತೆ. ಜರ್ಮನಿಯಲ್ಲಿ ಅಧಿಕಾರಕ್ಕೆ ಬರುವ ಮೊದಲು hitler ಒಬ್ಬ ಕಲಾವಿದನಾಗಿದ್ದ. ಜೀವನೋಪಾಯಕ್ಕಾಗಿ ವರ್ಣಚಿತ್ರಗಳು ಮತ್ತು ಪೋಸ್ಟ್ ಕಾರ್ಡ್ಗಳನ್ನು ಮಾರಾಟ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದ. ಆದರೆ ಆತ ಓದುತ್ತಿದ್ದ ಕಾಲೇಜಿಗೆ ತನ್ನ ಎರಡನೇ ಅರ್ಜಿ ಸಲ್ಲಿಸುವಾಗ ಅವನು ತುಂಬ ಕೆಟ್ಟದಾಗಿ ವರ್ತಿಸ್ತಾನೆ. ಈ ಕಾರಣದಿಂದಾಗಿ ಪ್ರವೇಶ ಪರೀಕ್ಷೆಗಳಲ್ಲಿ ಭಾಗವಹಿಸೋದಕ್ಕೆ ಅವನಿಗೆ ಅವಕಾಶವಿರಲಿಲ್ಲ. ಬಹುಶಃ ಅವತ್ತು ಆ ಕಾಲೇಜಿಗೆ ಪ್ರವೇಶ ಸಿಕ್ಕಿದ್ರೆ ಆತ ಸರ್ವಾಧಿಕಾರಿಯ ಬದಲು ಕಲಾವಿದನಾಗ್ತಿದ್ನೋ ಏನೋ. ಅಡಾಲ್ಫ್ ಹಿಟ್ಲರ್ ಮೊದಲು ಪ್ರೀತಿ ಮಾಡಿದ್ದು ಒಬ್ಬ ಯಹೂದಿ ಹುಡುಗಿಯನ್ನು. ಅವಳು ಯಹೂದಿಯಾಗಿದ್ದರೂ ಕೂಡ ಅವರ ಜನವನ್ನೇ ಅವಳು ದ್ವೇಷ ಮಾಡ್ತಾಯಿದ್ಲು. ಆದರೂ ಕೂಡ ಹಿಟ್ಲರ್ಗೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸೋದಕ್ಕೆ ಧೈರ್ಯ ಇರಲಿಲ್ಲ. hitler ಕಂಡ್ರೆ ಇಡೀ ಜಗತ್ತೇ ನಡುಗ್ತಾ ಇತ್ತು. ಆದರೆ ಒಬ್ಬ ಹುಡುಗಿಯೊಂದಿಗೆ ಮಾತಾಡೋದಕ್ಕೆ ಅವನಿಗೆ ಧೈರ್ಯ ಇರಲಿಲ್ಲ. ಎಂಥ ವಿಪರ್ಯಾಸ ನೋಡಿ. ಒಂದು ಅಂದಾಜಿನ ಪ್ರಕಾರ ಹಿಟ್ಲರ್ನ ಜನಾಂಗೀಯ ನೀತಿಯಿಂದಾಗಿ ಎರಡನೇ ಮಹಾಯುದ್ಧದಲ್ಲಿ ಸುಮಾರು 1 ಕೋಟಿ 10 ಲಕ್ಷ ಜನ ಪ್ರಾಣ ಕಳೆದುಕೊಳ್ತಾರೆ. ಮತ್ತು ಎರಡನೇ ಮಹಾಯುದ್ಧದಲ್ಲಿ ಸುಮಾರು 7 ಕೋಟಿ ಜನರು ಸಾಯ್ತಾರೆ.
1938ರಲ್ಲಿ ಅಮೆರಿಕನ್ ಟೈಮ್ಸ್ ನಿಯತಕಾಲಿಕೆ ಅಡಾಲ್ಫ್ hitler ಅವರನ್ನ ವರ್ಷದ ವ್ಯಕ್ತಿ ಅಂತ ಆಯ್ಕೆ ಮಾಡುತ್ತೆ. ಯಾಕೆ ಅಂದರೆ ಚಂಬರ್ಲಿನ್ ಅವರ ಸಮಾಧಾನಗೊಳಿಸೋ ನೀತಿ ಮತ್ತೊಂದು ವಿಶ್ವ ಯುದ್ಧವನ್ನು ತಡೆಯುತ್ತೆ ಅಂತ ಅದು ನಂಬಿತ್ತು. ಆದರೆ hitler ತನ್ನ ಜರ್ಮನ್ ವಿಸ್ತರಣೆಯ ಗುರಿಗಳನ್ನು ಮುಂದುವರಿಸಿದ್ರಿಂದ ಟೈಮ್ಸ್ ನಿಯತಕಾಲಿಕೆಗೆ ಈ ಆಯ್ಕೆ ತಪ್ಪು ಅನ್ನೋ ಅರಿವಾಗುತ್ತೆ. hitler ಯಹೂದಿಗಳನ್ನು ದ್ವೇಷ ಮಾಡ್ತಿದ್ದ, ಯಹೂದಿಗಳನ್ನು ಅಶುದ್ಧ ಅಂತ ಪರಿಗಣನೆ ಮಾಡ್ತಾ ಇದ್ದ. ಪ್ರಪಂಚದಲ್ಲಿ ಯಾವುದೇ ತಪ್ಪುಗಳಾಗ್ತಾ ಇದ್ರೂ ಕೂಡ ಅದು ಯಹೂದಿಗಳಿಂದ ಅಂತ ಹೇಳ್ತಾ ಇದ್ದ. ಈ ದ್ವೇಷದಿಂದಾಗಿ ಅವನು 60 ಲಕ್ಷ ಯಹೂದಿಗಳನ್ನು ಕೊಲ್ತಾನೆ. hitler ಡಿಸ್ನಿಯ ಮಿಕ್ಕಿ ಮೌಸ್ನ ಅಭಿಮಾನಿಯಾಗಿದ್ದ. ಸಾಮೂಹಿಕ ಹತ್ಯೆಗಳನ್ನು ಸಂಘಟಿಸುವ ಕಠಿಣ ದಿನದ ಕೆಲಸದ ನಂತರ ಉತ್ಸಾಹಗಳನ್ನು ಉಳಿಸ್ಕೊಳ್ಳೋದಕ್ಕೆ ಉತ್ತಮ ಮೋಜಿನ ಇಲಿಗಳನ್ನು ಮೀರಿಸುವಂಥದ್ದು ಯಾವುದೂ ಇಲ್ಲ ಅಂತ ಅವನು ಭಾವಿಸ್ತಾ ಇದ್ದ. ಈ ಕಾರಣದಿಂದಾಗಿ hitler ತನ್ನ ಅತಿಥಿಗಳೊಂದಿಗೆ ತನ್ನದೇ ಆದ ಸಿನಿಮಾ ರಾತ್ರಿಗಳನ್ನು ಆಯೋಜನೆ ಮಾಡ್ತಾ ತಡರಾತ್ರಿವರೆಗೆ ಬಿಂಜ್ ವೀಕ್ಷಣೆ ಮಾಡ್ತಾ ಇದ್ದ. ನಂಬ್ತೀರಾ, ಅಡಾಲ್ಫ್ hitler ಒಬ್ಬ ಶುದ್ಧ ಸಸ್ಯಾಹಾರಿ. ಅವರು ಪ್ರಾಣಿಗಳ ಮೇಲಿನ ದೌರ್ಜನ್ಯದ ವಿರುದ್ಧ ಕಾನೂನನ್ನು ರಚನೆ ಮಾಡ್ತಾರೆ. ಪ್ರಾಣಿಗಳ ಮೇಲಿನ ದೌರ್ಜನ್ಯವನ್ನು ನಿಲ್ಲಿಸಿದ್ದು ಆಶ್ಚರ್ಯಕರ. ಆದರೆ ಮಾನವೀಯತೆಯ ಮೇಲೆ ಬಹಳಷ್ಟು ದೌರ್ಜನ್ಯಗಳನ್ನು ಮಾಡಿದ್ದು ಇತಿಹಾಸದ ದುರದೃಷ್ಟ. ಕ್ರೌರ್ಯದ ಎಲ್ಲ ಮಿತಿಗಳನ್ನು ದಾಟಿದ ವ್ಯಕ್ತಿ, ಚಿತ್ರಹಿಂಸೆ ಶಿಬಿರಗಳಲ್ಲಿ ಲಕ್ಷಾಂತರ ಜನರನ್ನು ಕೊಂದ ವ್ಯಕ್ತಿ, ಎರಡನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆದ ವ್ಯಕ್ತಿ. 1939ರಲ್ಲಿ ಎರಡನೇ ಮಹಾಯುದ್ಧ ಪ್ರಾರಂಭವಾಗುವ ಮುನ್ನ ಇದೇ ವ್ಯಕ್ತಿಯನ್ನು ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕಾರಕ್ಕೆ ಪ್ರಪೋಸ್ ಮಾಡಲಾಗುತ್ತೆ. ಪ್ರಶಸ್ತಿ ಸಿಗದೇ ಇರೋದು ಇತಿಹಾಸದ ಅದೃಷ್ಟ. ಮೊದಲನೇ ಮಹಾಯುದ್ಧದಲ್ಲಿ ಗಾಯಗೊಂಡ hitler 1916ರಲ್ಲಿ ಸೋಮ್ ಕದನದಲ್ಲಿ hitler ಕಾಲಿಗೆ ಗಾಯ ಮಾಡ್ಕೊಳ್ತಾರೆ. 1918ರಲ್ಲಿ ಸಾಸಿವೆ ಅನಿಲದಿಂದ ತಾತ್ಕಾಲಿಕವಾಗಿ ಕುರುಡನಾಗ್ತಾನೆ. ವಿಶ್ವದ ಶ್ರೇಷ್ಠ ನಾಯಕರು ತಮ್ಮ ಭಾಷಣಗಳನ್ನು ಮಾಡೋದಕ್ಕೆ ಉತ್ತಮ ಬರಹಗಾರರ ಬೆಂಬಲವನ್ನು ಪಡಿತಾರೆ. ಆದರೆ ಅಡಾಲ್ಫ್ hitler ತನ್ನ ಯಾವುದೇ ಭಾಷಣಗಳನ್ನು ಬೇರೆಯವ್ರ ಕೈಲಿ ಬರೆಸ್ತಾ ಇರಲಿಲ್ಲ. ಅವರು ತಮ್ಮ ಎಲ್ಲ ಭಾಷಣಗಳನ್ನು ಸ್ವತಃ ಬರಿತಾ ಇದ್ದರು. ಅವರು ಪ್ರಚೋದನಕಾರಿ ಭಾಷಣಗಳನ್ನು ನೀಡ್ತಾಯಿದ್ರು. ಜನರನ್ನು ಪ್ರಚೋದಿಸುವುದರಲ್ಲೇ ಅವರಿಗೆ ಆನಂದ ಸಿಗ್ತಾಯಿತ್ತು. ಅವರ ಭಾಷಣಗಳು ಜನರ ಹೃದಯಗಳನ್ನು ಗೆಲ್ಲುವ ಶಕ್ತಿಯನ್ನು ಹೊಂದಿದ್ವು. hitler ಭಾಷಣಗಳು ಅತಿ ದೊಡ್ಡ ಜನಸಮೂಹವನ್ನು ಹಿಡಿದಿಟ್ಕೊಳ್ಳೋ ಶಕ್ತಿಯನ್ನು ಹೊಂದಿದ್ವು ಅಂತ ಇತಿಹಾಸಕಾರರು ಹೇಳ್ತಾರೆ. ಅಂತಹ ಸಾಮರ್ಥ್ಯಗಳು ಬಹಳ ಕಡಿಮೆ ಜನರಲ್ಲಿ ಕಂಡುಬರ್ತವೆ. ಜರ್ಮನಿಯಲ್ಲಿ ಜನಿಸಿ hitler ಕಾಲಾವಧಿಯಲ್ಲೇ ವಾಸವಾಗಿದ್ದ ಒಬ್ಬ ಮಹಾನ್ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಒಬ್ಬ ಯಹೂದಿಯಾಗಿದ್ದರು. ಹಿಟ್ಲರ್ನ ಯಹೂದಿ ಜನಾಂಗದ ಮೇಲಿನ ದ್ವೇಷದಿಂದಾಗಿ ಅವರು ಜರ್ಮನಿಯನ್ನು ತೊರೆದರು ಮತ್ತು ಅಮೆರಿಕದಲ್ಲಿ ಆಶ್ರಯವನ್ನು ಪಡೆದರು.
hitler ಅನೇಕ ಚಿತ್ರಹಿಂಸೆ ಶಿಬಿರಗಳನ್ನು ನಡೆಸ್ತಾ ಇದ್ದ. ಇವುಗಳನ್ನು ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಂತ ಕರೀತಾ ಇದ್ರು. ಈ ಚಿತ್ರಹಿಂಸೆ ಶಿಬಿರಗಳಲ್ಲಿ ಕೈದಿಗಳನ್ನು ಕ್ರೂರವಾಗಿ ಹಿಂಸಿಸಿ ಕೊಲ್ಲಲಾಗ್ತಾ ಇತ್ತು. ಹತ್ಯಾಕಾಂಡದ ಸಮಯದಲ್ಲಿ hitler ಅಂತಹ ಅನೇಕ ಶಿಬಿರಗಳನ್ನು ನಡೆಸ್ತಾ ಇದ್ದ. ಆದರೆ ಆಶ್ಚರ್ಯಕರ ವಿಷಯವೇನೆಂದರೆ hitler ಸ್ವತಃ ಯಾವುದೇ ಶಿಬಿರಗಳನ್ನು ನೋಡೋದಕ್ಕೆ ಹೋಗ್ತಾ ಇರಲಿಲ್ಲ. hitler ಮತ್ತು ಚಾರ್ಲಿ ಚಾಪ್ಲಿನ್ ಒಂದೇ ರೀತಿಯ ಮೀಸೆಗಳನ್ನು ಹೊಂದಿದ್ದರು. hitler ಚಾರ್ಲಿ ಚಾಪ್ಲಿನ್ನ ಅಭಿಮಾನಿಯಾಗಿದ್ದರು. ಕಾಕತಾಳೀಯ ಅನ್ನೋ ಹಾಗೆ ಇಬ್ಬರು ಒಂದೇ ವರ್ಷ ಅಂದರೆ 1889ರ ಏಪ್ರಿಲಲ್ಲಿ ಜನಿಸ್ತಾರೆ. ಹಿಟ್ಲರ್ಗೆ ಸಂಬಂಧಿಸಿದ ಕುಖ್ಯಾತ ಟೂತ್ಬ್ರಷ್ ಮೀಸೆ ವಾಸ್ತವವಾಗಿ ಮೊದಲನೇ ಮಹಾಯುದ್ಧದಲ್ಲಿ ಅವರ ಸೇವೆಯಿಂದ ಬಂದದ್ದಾಗಿದೆ. ಯಾಕೆಂದರೆ ಮುಖದ ಕೂದಲು ಚಿಕ್ಕದಾಗಿರೋದ್ರಿಂದ ಗ್ಯಾಸ್ ಮಾಸ್ಕ್ ಧರಿಸುವುದು ಸುಲಭ ಅಂತ ಅವರಿಗೆ ಗೊತ್ತಿತ್ತು. ಅದಕ್ಕೂ ಮೊದಲು hitler ಮೀಸೆಯನ್ನು ಪೂರ್ಣ ಕೈಸರ್ ಶೈಲಿಯಲ್ಲಿ ಮಾಡಲಾಗಿತ್ತು. ಬ್ರಿಟಿಷ್ ನಟ ಮತ್ತು ಹಾಸ್ಯ ನಟ ಚಾರ್ಲಿ ಚಾಪ್ಲಿನ್ ತನ್ನದೇ ಆದ ಟೂತ್ಬ್ರಷ್ ಮೀಸೆಯ ಹೋಲಿಕೆಯಿಂದ ಸಂತೋಷವಾಗಿರಲಿಲ್ಲ. ಆದರೆ 1940ರ ಪ್ರಸಿದ್ಧ ವಿಡಂಬನಾತ್ಮಕ ಚಿತ್ರ the great dictator ನಲ್ಲಿ ಹಿಟ್ಲರನ್ನು ದೂಷಿಸುವ ಮೂಲಕ ನಿಂಬೆ ಹಣ್ಣುಗಳನ್ನು ನಿಂಬೆ ಪಾನಕವನ್ನಾಗಿ ಪರಿವರ್ತಿಸುವಲ್ಲಿ ಯಶಸ್ವಿಯಾದರು. hitler ತನ್ನ ಬಾಲ್ಯದಲ್ಲಿ ಪಾದ್ರಿ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದ. ಯಾಕೆ ಅಂದರೆ ಅವನು 4 ವರ್ಷದವನಿದ್ದಾಗ ಒಬ್ಬ ಪಾದ್ರಿ ಅವನನ್ನು ಮುಳುಗದಂತೆ ರಕ್ಷಣೆ ಮಾಡಿರ್ತಾರೆ. ಮೊದಲ ಮಹಾಯುದ್ಧದ ಸಮಯದಲ್ಲಿ ಅಮೇರಿಕನ್ ಸೈನಿಕರು ಗಾಯಗೊಂಡ ಜರ್ಮನ್ ಸೈನಿಕನ ಜೀವವನ್ನು ಉಳಿಸಿರ್ತಾರೆ. ದುರದೃಷ್ಟವಶಾತ್ ಆ ಸೈನಿಕ ಅಡಾಲ್ಫ್ hitler. ಮತ್ತು ನಂತರ ಯೋಧಿಗಳನ್ನು ಕೊಂದಿದ್ದು ಅದೇ ಅಡಾಲ್ಫ್ hitler. ಅನ್ನಿ ಫ್ರಾಂಕ್ ಹೆಸರಿನ ಜರ್ಮನಿಯ ಯಹೂದಿ ಹುಡುಗಿ ಕೇವಲ 14ರಿಂದ 15 ವರ್ಷದವಳಿದ್ದಾಗ ಡೈರಿಯನ್ನು ಬರೀತಾಳೆ. ಅನ್ನಿಯ 13ನೇ ಹುಟ್ಟುಹಬ್ಬದಂದು ಅವಳ ತಂದೆ ಆ ಡೈರಿಯನ್ನು ಅವಳಿಗೆ ಉಡುಗೊರೆಯಾಗಿ ನೀಡಿರ್ತಾರೆ. ಆ ಡೈರಿಯ ಹೆಸರು the diary of young girl. ಇದು ಇನ್ನೂ ವಿಶ್ವದಲ್ಲಿ ಅತಿ ಹೆಚ್ಚು ಮಾರಾಟವಾದ ಪುಸ್ತಕಗಳಲ್ಲಿ ಒಂದಾಗಿದೆ. ಈ ಡೈರಿಯನ್ನು ಓದುವಾಗ ಹಿಟ್ಲರ್ನ ಭಯಾನಕ ದೌರ್ಜನ್ಯಗಳನ್ನು ಬಹಳ ಹತ್ತಿರದಿಂದ ಅನುಭವಿಸಬಹುದು. ಜಗತ್ತನ್ನು ಭಯದ ಬಿರುಗಾಳಿಗೆ ತಳ್ಳಿದ ಅಡಾಲ್ಫ್ hitler ಸಾವಿನ ಭಯದಲ್ಲೇ ಬದುಕಿದ್ದ. ತನ್ನ ಅಡಿಗೆ ಭಟ್ಟರು ತಯಾರಿಸಿದ ಆಹಾರವನ್ನು ಮೊದಲು ಅವನ ಎದುರಲ್ಲೇ ಅವರು ಸೇವಿಸಿ ನಂತರ ಅವನಿಗೆ ನೀಡಬೇಕಾಗಿತ್ತು. ಹಿಟ್ಲರ್ನ ವೈಯಕ್ತಿಕ ವೈದ್ಯರ ಪ್ರಕಾರ ಹಿಟ್ಲರ್ಗೆ ಕೇವಲ ಒಂದು ವೃಷಣವಿತ್ತು. ಅದಕ್ಕಾಗಿ ಅವನು ಎಂದಿಗೂ ತಂದೆಯಾಗಲು ಸಾಧ್ಯವಾಗಲಿಲ್ಲ. ಹಿಟ್ಲರ್ನ ಈ ಕಾರಣದಿಂದಾಗಿ ಬ್ರಿಟಿಷ್ ಯುದ್ಧಕಾಲದ ಪ್ರಚಾರದಿಂದ ಒಂದು ಜನಪ್ರಿಯ ಹಾಡು ಪ್ರಚಾರದಲ್ಲಿತ್ತು. ಅದು ಹಿಟ್ಲರ್ಗೆ ಒಂದೇ ಒಂದು ಚೆಂಡು ಸಿಕ್ಕಿದೆ ಎನ್ನುವ ಜನಪ್ರಿಯ ಹಾಡು ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಹೆಚ್ಚು ಪ್ರಚಲಿತದಲ್ಲಿತ್ತು. ಆಧುನಿಕ ಯುಗದಲ್ಲಿ ಧೂಮಪಾನದ ವಿರುದ್ಧ ಅಭಿಯಾನ ನಡೆಸಿದ ಮೊದಲ ವ್ಯಕ್ತಿ hitler. ಧೂಮಪಾನವು ಆರೋಗ್ಯಕ್ಕೆ ಹಾನಿಕರ ಎಂದು ಅವನು ಘೋಷಿಸಿದ.
hitler ಅಲ್ಲೋರೋಫೋಬಿಯಾದಿಂದ ಬಳಲುತ್ತಿದ್ದನು. ಈ ಅಲ್ಲೋರೋಫೋಬಿಯಾ ಎನ್ನುವುದು ಬೆಕ್ಕುಗಳಿಗೆ ಹೆದರುವ ಕಾಯಿಲೆಯಾಗಿದೆ. ವಿಚಿತ್ರವೆಂದರೆ ಈ ಲಕ್ಷಣವನ್ನು ಅವನ ಸಹ ಸರ್ವಾಧಿಕಾರಿ ಬೆನಿಟೋ ಮುಸೊಲಿನಿ ಕೂಡ ಹೊಂದಿದ್ದ. ಇನ್ನೂ ಆಶ್ಚರ್ಯವೆಂಬಂತೆ ಮಾಂಗೋಲಿಯಾದ ಚಂಗೀಸ್ ಖಾನ್, ಫ್ರಾನ್ಸ್ನ ನೆಪೋಲಿಯನ್ ಬೋನಪಾರ್ಟೆ, ಗ್ರೀಸ್ನ ಅಲೆಕ್ಸಾಂಡರ್ the great ಇವರುಗಳಿಗೆ ಈ ರೋಗವಿತ್ತು. ಇದು ಈ ಮೂವರು ವಿಶ್ವಪ್ರಸಿದ್ಧ ನಾಯಕರುಗಳಿಗಿರುವ ಸಾಮ್ಯತೆಯಾಗಿದೆ. hitler ತನ್ನ ಆತ್ಮಚರಿತ್ರೆ ಮೇ ಕ್ಯಾಂಪ್ನಲ್ಲಿ ಭಾರತ ಮತ್ತು ಭಾರತೀಯರ ವಿರುದ್ಧ ಬಹಳಷ್ಟು ಕೆಟ್ಟ ವಿಚಾರಗಳನ್ನು ಬರೆದಿದ್ದಾನೆ. ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರನ್ನು ಭೇಟಿಯಾದಾಗ ನೇತಾಜಿ ಅದರ ಬಗ್ಗೆ ಕೋಪವನ್ನು ವ್ಯಕ್ತಪಡಿಸಿದ್ದರು. ನಂತರ hitler ತುಂಬ ಮುಜುಗರಕ್ಕೆ ಒಳಗಾಗಿದ್ದನು. ಆ ವಿಷಯವನ್ನು ತಮ್ಮ ಪುಸ್ತಕದಿಂದ ತೆಗೆದು ಹಾಕುವುದಾಗಿ ನೇತಾಜಿಗೆ ಭರವಸೆಯನ್ನು ಕೂಡ ನೀಡಿದ್ದನು. ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿ ಸೋಲದಿದ್ದರೆ hitler ಪರಮಾಣು ಬಾಂಬ್ ತಯಾರಿಸುತ್ತಿದ್ದ. ಯುದ್ಧಕ್ಕೆ ಪರಿಚಯಿಸಲಾದ ಮೊದಲ ಬ್ಯಾಲಿಸ್ಟಿಕ್ ಕ್ಷಿಪಣಿ V2 ರಾಕೆಟನ್ನು ಹಿಟ್ಲರ್ನ ಆಡಳಿತದಲ್ಲಿ ಅಭಿವೃದ್ಧಿಪಡಿಸಲಾಯಿತು. ವೀಕ್ಷಕರೇ, 1936ರಲ್ಲಿ ಜರ್ಮನಿಯಲ್ಲಿ ಒಲಿಂಪಿಕ್ಸ್ ಪಂದ್ಯಾವಳಿಗಳು ನಡೆದಿದ್ದವು. ಆ ಸಮಯದಲ್ಲಿ ನಡೆದ ಹಾಕಿ ಪಂದ್ಯದಲ್ಲಿ ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನ್ಚಂದ್ ಅವರ ಕಾರಣದಿಂದಾಗಿ ಭಾರತ ಜರ್ಮನಿಯನ್ನು 8-1 ಅಂತರದಿಂದ ಸೋಲಿಸಿತ್ತು. hitler ಕೂಡ ಆ ಪಂದ್ಯವನ್ನು ವೀಕ್ಷಿಸುತ್ತಿದ್ದ. hitler ಧ್ಯಾನ್ಚಂದ್ ಬಗ್ಗೆ ತುಂಬ ಪ್ರಭಾವಿತರಾಗಿದ್ದರು. ಅವರು ಆಗ ಧ್ಯಾನ್ಚಂದ್ ಅವರನ್ನು ಜರ್ಮನಿಯ ಪರವಾಗಿ ಆಡಲು ಆಹ್ವಾನಿಸ್ತಾರೆ. ಅದನ್ನು ಮೇಜರ್ ಧ್ಯಾನ್ಚಂದ್ ನಗುತ್ತಲೇ ತಿರಸ್ಕರಿಸ್ತಾರೆ. ಕಾಕತಾಳೀಯವೆಂಬಂತೆ ಅಡಾಲ್ಫ್ ಹಿಟ್ಲರ್ನ ಮರಣವನ್ನು 2011ರಲ್ಲಿ ಒಸಾಮಾ ಬಿನ್ ಲಾಡೆನ್ ಮರಣವನ್ನು ಘೋಷಿಸಿದ ತಿಂಗಳ ಅದೇ ದಿನದಂದು, ಅಂದರೆ ಮೇ 1, 1945ರಂದು ಸಾರ್ವಜನಿಕರಿಗೆ ಘೋಷಿಸಲಾಯಿತು. ನಂಬಲಾಗದಷ್ಟು ಅಪಾಯಕಾರಿ ಪುರುಷರ ಸಾವಿಗೆ ಇದು ಒಂದು ಉತ್ತಮ ತಿಂಗಳು ಎಂದು ತೋರುತ್ತದೆ. ಅಡಾಲ್ಫ್ hitler ಒಬ್ಬ ಆಸ್ತಿಕ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗಬಹುದು. ಆತನಿಗೆ ದೇವರಲ್ಲಿ ಅಪಾರ ನಂಬಿಕೆ ಇತ್ತು. ಆತ ತನ್ನ ಸ್ವಂತ ರಾಜಕೀಯ ಗುರಿಗಳನ್ನು ಪೂರೈಸಲು ಧರ್ಮವನ್ನು ಬಳಸ್ತಾ ಇದ್ದ. ದೇವರನ್ನು ಉಲ್ಲೇಖಿಸುವ ಅವರ ಭಾಷಣಗಳು ಹೆಚ್ಚಾಗಿ ಜರ್ಮನಿಯ ಕ್ರಿಶ್ಚಿಯನ್ ಜನಸಂಖ್ಯೆಯಲ್ಲಿ ಬೆಂಬಲವನ್ನು ಕಾಯ್ದುಕೊಳ್ಳುವ ಗುರಿಯನ್ನು ಹೊಂದಿದ್ದವು. hitler ತನ್ನ ತಂದೆಗೆ ಮೂರನೇ ಹೆಂಡತಿಯ ಮಗ. ಅಡಾಲ್ಫ್ hitler ಜನಿಸುವ ಮೊದಲು ಅವನ ತಾಯಿ ಅವನಿಗೆ ಗರ್ಭಪಾತ ಮಾಡಿಸಿಕೊಳ್ಳಬೇಕೆಂದು ಬಯಸಿದ್ದರು. ಆದರೆ ವೈದ್ಯರು ಕೊನೆಯ ಕ್ಷಣದಲ್ಲಿ ಅದನ್ನು ನಿರಾಕರಿಸಿದರು. ಅಡಾಲ್ಫ್ ಎಂದರೆ ಭವ್ಯವಾದ ತೋಳ. ಬಹುಶಃ ಅಂದು ಅವನ ಗರ್ಭಪಾತವಾಗಿದ್ದರೆ ಪ್ರಪಂಚದಲ್ಲಿ ಇಷ್ಟು ಅನಾಹುತಗಳು ನಡೀತಾ ಇರಲಿಲ್ವೋ ಏನೋ. ಜರ್ಮನಿ ಕಂಡ ಅಷ್ಟು ಸಾವಿನ ಪ್ರಮಾದಗಳನ್ನು ಬಹುಶಃ ಇತಿಹಾಸ ನೋಡುತ್ತಿರಲಿಲ್ಲ ಎನಿಸುತ್ತೆ. ಹಿಟ್ಲರ್ನ ಕೈಬರಹದ ಗುಣಮಟ್ಟ ಮತ್ತು ಶೈಲಿಯ ವಿಷಯವನ್ನು ವಿಶ್ಲೇಷಿಸಿದ ಮನೋವಿಜ್ಞಾನ ಶಾಲೆಯ ಪಿತಾಮಹರಲ್ಲಿ ಒಬ್ಬರೆಂದು ಪ್ರಖ್ಯಾತವಾದ ಸಿಗ್ಮಂಡ್ ಫ್ರಾಯ್ಡ್ ಆತ ಮೂಲಭೂತವಾಗಿ ಸ್ತ್ರೀಲಿಂಗ ಪ್ರವೃತ್ತಿಯನ್ನು ಹೊಂದಿದ್ದನೆಂದು ನಂಬಿದ್ದರು. ಇದೊಂದು ವಿಚಿತ್ರ ಮತ್ತು ಆಸಕ್ತಿದಾಯಕ ಚಿಂತನೆಯಾಗಿದೆ.
ಅಂದು ಯುರೋಪಿನಲ್ಲಿ ನಿಜಕ್ಕೂ ಸರ್ವೇಸಾಮಾನ್ಯವಾಗಿದ್ದ ಮಾನವ ಮೃಗಾಲಯಗಳ ಕಾರ್ಯಾಚರಣೆಯನ್ನು ನಿಷೇಧಿಸಿದ ಮೊದಲ ಯುರೋಪಿಯನ್ ನಾಯಕ hitler. ಹಿಟ್ಲರ್ನಿಂದ ಮಾನವೀಯ ಕಾಳಜಿಯ ಆಘಾತಕಾರಿ ಅಪರೂಪದ ಪ್ರದರ್ಶನಗಳಲ್ಲಿ ಇದು ಒಂದು ಆಶ್ಚರ್ಯವನ್ನು ತರಿಸುವ ವಿಚಾರವಾಗಿದೆ. hitler ಎಂದಿಗೂ ವೈಯಕ್ತಿಕವಾಗಿ ಚುನಾವಣೆಯಲ್ಲಿ ಗೆಲ್ಲಲಿಲ್ಲ. 1932ರ ಏಪ್ರಿಲ್ನಲ್ಲಿ hitler ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದಾಗ ಅವರು ಪಾಲ್ ವಾನ್ ಹಿಂಡನ್ಬರ್ಗ್ ವಿರುದ್ಧ ಸೋತಿರ್ತಾರೆ. ಆದಾಗ್ಯೂ ಅದೇ ವರ್ಷದ ಜೂನ್ನಲ್ಲಿ ನಡೆದ ಫೆಡರಲ್ ಚುನಾವಣೆಯಲ್ಲಿ ನಾಜಿ ಪಕ್ಷ 37% ಮತಗಳನ್ನು ಗಳಿಸಿ ರಿಚ್ಸ್ಟಾಗ್ನಲ್ಲಿ ಅತಿ ದೊಡ್ಡ ಪಕ್ಷವಾಯಿತು. ಬಹುಮತದ ಸರ್ಕಾರದ ಅನುಪಸ್ಥಿತಿಯಲ್ಲಿ ಹಿಂಡನ್ಬರ್ಗ್ 1933ರ ಜನವರಿಯಲ್ಲಿ ಹಿಟ್ಲರ್ನನ್ನು ಚಾನ್ಸಲರ್ ಆಗಿ ನೇಮಿಸ್ತಾರೆ. ಚುನಾವಣೆಗಳನ್ನು ಗೆಲ್ಲದೆ ರಾಷ್ಟ್ರವನ್ನಾಳಿದ ಕೆಲವೇ ನಾಯಕರಲ್ಲಿ hitler ಕೂಡ ಒಬ್ಬ. ಪ್ರಪಂಚದ ಜನರ ಮೇಲೆ ಅವನು ನಡೆಸಿದ ಭಯಾನಕ ಕ್ರೌರ್ಯವನ್ನು ನೋಡಿದರೆ ಬಹುಶಃ ಈ ವಿಚಾರ ಆಶ್ಚರ್ಯವನ್ನು ತರಿಸುತ್ತೆ. hitler ಪ್ರಾಣಿ ಕಲ್ಯಾಣದ ತೀವ್ರ ಪ್ರತಿಪಾದಕನಾಗಿದ್ದ. ಆತ ಶುದ್ಧ ಸಸ್ಯಾಹಾರಿ. ಆತ ಪ್ರಾಣಿ ಹಿಂಸೆಯನ್ನು ವಿರೋಧ ಮಾಡ್ತಿದ್ದ. 1924ರಲ್ಲಿ ದೇಶದ್ರೋಹಕ್ಕಾಗಿ ಜೈಲಿನಲ್ಲಿದ್ದಾಗ ವಿಶ್ವದ ಅತ್ಯಂತ ಅಪಾಯಕಾರಿ ಪುಸ್ತಕಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟ ಪುಸ್ತಕವನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡ್ದ. 2 ಸಂಪುಟಗಳಲ್ಲಿ ಪ್ರಕಟವಾದ ಮೇನ್ ಕ್ಯಾಂಪ್ ಅಥವಾ ನನ್ನ ಹೋರಾಟ ಎನ್ನುವ ಪುಸ್ತಕದಲ್ಲಿ hitler ತನ್ನ ಜೀವನವನ್ನು ವಿವರಿಸಿದ್ದಾನೆ ಮತ್ತು ತನ್ನ ಜನಾಂಗೀಯ ಸಿದ್ಧಾಂತವನ್ನು ಪ್ರಸ್ತುತಪಡಿಸಿದ್ದಾನೆ. hitler ಪ್ರೀತಿಯಿಂದ ಒಂದು ಜರ್ಮನ್ ಶೆಫರ್ಡ್ ನಾಯಿಯನ್ನು ಸಾಕಿರ್ತಾನೆ. ಅದರ ಹೆಸರು ಬ್ಲಾಂಡಿ. ಎರಡನೇ ಯುದ್ಧದ ಅಂತ್ಯದ ವೇಳೆಗೆ ಫ್ಯೂರರ್ ತನ್ನ ಗುಪ್ತ ಬಂಕರ್ಗೆ ಸ್ಥಳಾಂತರಗೊಂಡಾಗ ಅವನು ಬ್ಲಾಂಡಿಯನ್ನು ಕೂಡ ಕರೆದುಕೊಂಡು ಹೋಗ್ತಾನೆ. ತನ್ನ ಪ್ರೀತಿಯ ನಾಯಿ ಬ್ಲಾಂಡಿ ಸೋವಿಯತ್ನ ಕೈಗೆ ಬೀಳೋದನ್ನು ತಪ್ಪಿಸ್ಲಿಕ್ಕೋಸ್ಕರ ತಾನು ಸಾಕಿದ ನಾಯಿಗೆ ಸೈನೈಡ್ ಕ್ಯಾಪ್ಸೂಲ್ ಮೂಲಕ ಕೊಲ್ತಾನೆ. ಪ್ರಾಣಿಗಳ ಮೇಲಿನ ಬೇಟೆಯನ್ನು ಗಂಭೀರವಾಗಿ ನಿರ್ಬಂಧಿಸಲು ಪ್ರಯತ್ನಿಸಿದ ಒಬ್ಬ ವ್ಯಕ್ತಿ ಕಡೆಗೆ ಆತ ಸಾಕಿದ ನಾಯಿಗೆ ವಿಷಪ್ರಾಶನ ಮಾಡಿಸ್ತಾನೆ. ವೀಕ್ಷಕರ, hitler ತನ್ನ ದೀರ್ಘಕಾಲದ ಒಡನಾಡಿ ಈವಾ ಬ್ರೌನ್ ಎನ್ನುವ ಮಹಿಳೆಯನ್ನು ಪ್ರೀತಿಸ್ತಾ ಇರ್ತಾನೆ. ಯುರೋಪ್ನಲ್ಲಿ ಎರಡನೇ ಮಹಾಯುದ್ಧ ಕೊನೆಗೊಳ್ಳುತ್ತಿದ್ದಂತೆ, ಅಂದರೆ ಏಪ್ರಿಲ್ 29, 1945ರಂದು ಅವನು ತನ್ನ ದೀರ್ಘಕಾಲದ ಒಡನಾಡಿ ಈವಾ ಬ್ರೌನ್ ಅವರನ್ನು ಮದುವೆ ಮಾಡ್ಕೊಳ್ತಾನೆ. ಅದು ಕೇವಲ ಅವನು ಸಾಯುವ 24 ಗಂಟೆಗಳ ಮೊದಲು. ಮದುವೆಯಾದ ಮರುದಿನವೇ hitler ಪಿಸ್ತೂಲಿನಿಂದ ತಲೆಗೆ ಗುಂಡು ಹಾರಿಸಿಕೊಂಡು ಸಾಯ್ತಾನೆ. ಅದೇ ಸಮಯದಲ್ಲಿ ಆತನ ಒಡನಾಡಿ ಈವಾ ಬ್ರೌನ್ ಸೈನೈಡ್ ವಿಷವನ್ನು ಸೇವಿಸಿ ಸಾಯ್ತಾಳೆ. ವೀಕ್ಷಕರೇ, ವೈಯಕ್ತಿಕ ಆಯ್ಕೆಗಳು ವಿಶಾಲವಾದ ಸಾಮಾಜಿಕ ಅಂಶಗಳೊಂದಿಗೆ ಸೇರಿ ಹೇಗೆ ದುರಂತ ಪರಿಣಾಮವನ್ನು ಉಂಟು ಮಾಡ್ತವೆ ಅನ್ನೋದನ್ನು ಇತಿಹಾಸ ನಮಗೆ ಕಲಿಸುತ್ತೆ. ಹಿಟ್ಲರ್ನ ಜೀವನವನ್ನು ಪರಿಶೀಲಿಸುವುದು ಅನಾನುಕೂಲವಾಗಿದ್ದರೂ ಕೂಡ ಹಿಂದಿನ ತಪ್ಪುಗಳನ್ನು ಪುನರಾವರ್ತಿಸದಂತೆ ನಾವು ಈ ಘಟನೆಗಳಿಂದ ಕಲಿಯುವುದು ಅತ್ಯಗತ್ಯ ಅಂತ ಅನಿಸುತ್ತೆ.
ಇತಿಹಾಸ ಏನಾಯಿತು ಎನ್ನುವುದನ್ನು ಅರ್ಥ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟೋ ಹಾಗೆ ಕತ್ತಲೆಗೆ ಕಾರಣವಾಗೋ ಚಿಹ್ನೆಗಳು ಮತ್ತು ಕ್ರಿಯೆಗಳನ್ನು ಗುರುತಿಸಿ ಇತಿಹಾಸ ಪುನರಾವರ್ತನೆ ಆಗದಂತೆ ತಡೆಯೋದು ನಮ್ಮೆಲ್ಲರ ಜವಾಬ್ದಾರಿ. ನಿಮಗೇನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಒತ್ತಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.